ಹಲೋ ಎಲ್ರಿಗೂ ನಮಸ್ಕಾರ. ಎರಡನೇ ಪಂದ್ಯ ಕೂಡ ಭರ್ಜರಿಯಾಗಿ ಮ್ಯಾಚನ್ನು ವಿನ್ ಆಗಿದ್ದಾರೆ ಕರ್ನಾಟಕ ಬುಲ್ಡೋಜರ್ಸ್ ತಂಡ. ಚೆನ್ನೈ ರೈನೋಸ್ ವಿರುದ್ಧ ಭರ್ಜರಿಯಾಗಿ ಮ್ಯಾಚನ್ನು ವಿನ್ ಆಗಿದ್ದಾರೆ. ಸೊ ಆಲ್ವೇಸ್ ಯಾವಾಗಲೂ ಕರ್ನಾಟಕ ಮತ್ತು ಚೆನ್ನೈ ನಡುವೆ ಮ್ಯಾಚ್ ಅಂದ್ರೇ ಹೈ ಇಂಟೆನ್ಸ್ ಆಗಿರುತ್ತೆ. ಸೊ ಇವತ್ತು ಕೂಡ ಆ ಥರ ಒಂದು ಬ್ಯಾಟಲ್ ನೋಡೋಕ್ಕೆ ಸಿಕ್ತು. ಆದರೂ ಕೂಡ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಈಸಿಯಾಗೇ ಆಮೇಲೆ ವಿನ್ ಆಯಿತು ಅಂತಲೇ ಹೇಳ್ಬೋದು, ಫಸ್ಟ್ ಇನ್ನಿಂಗ್ಸ್ ಲೀಡ್ ತಗೊಂಡಾದ್ಮೇಲೆ. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ಹೈಲೈಟ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಪಟ ಪಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಚೆನ್ನೈ ರೈನೋಸ್ ಅವರು ಬ್ಯಾಟಿಂಗ್ ತಗೊಳ್ತಾರೆ. ಬ್ಯಾಟಿಂಗ್ ಮಾಡಿದ ಚೆನ್ನೈ ರೈನೋಸ್ ಸ್ವಲ್ಪ ಒಳ್ಳೆ ಆರಂಭನೇ ಪಡಿತಾರೆ ಅಂತಲೇ ಹೇಳ್ಬೋದು. ರಮಣ ಮತ್ತು ವಿಕ್ರಾಂತ್ ಅವರು ಒಳ್ಳೆ ಬ್ಯಾಟಿಂಗನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆದ್ರು. ಪವರ್ ಪ್ಲೇ ಆಗಿರೋದ್ರಿಂದ ಸಖತ್ತಾಗಿ ಅವರು ಅದನ್ನು ಯುಟಿಲೈಸ್ ಮಾಡ್ಕೊತಾರೆ ಇವರು. ಸೊ ವಿಕ್ರಾಂತ್ ಹಾಗೆಯೇ ರಮಣ್ ಅವರಿಂದ ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇತ್ತು. ಸೊ ಇದನ್ನು ಬ್ರೇಕ್ ಮಾಡಿದ್ದು ಚಂದನ್ ಅವರು. ಚಂದನ್ ಒಳ್ಳೆ ಬಾಲ್ ಹಾಕಿದ್ರು, ಯಾಕಂದರೆ ಫಸ್ಟ್ ಇನ್ನಿಂಗ್ಸು ಸ್ವಲ್ಪ ಮ್ಯಾಚ್ ಡಿಫೈನಿಂಗ್ ಬಾಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು ಚಂದನ್ ಅವರು. ಸೊ ಇಂಪಾರ್ಟೆಂಟ್ ಆಗಿರೋ ರಮಣ ಅವರ ವಿಕೆಟನ್ನು ಪಡಿತಾರೆ ಚಂದನ್ ಕುಮಾರ್ ಅವರು. ಸೊ ಪೃಥ್ವಿ ಅವರು ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ರು, 3 ಸಿಕ್ಸ್ ಬೇರೆ ಹೊಡೆದಿದ್ರು ಪೃಥ್ವಿ ಅವರು. ಸೊ ಅವರನ್ನು ಕೂಡ ಚಂದನ್ ಅವರೇ ಔಟ್ ಮಾಡ್ತಾರೆ. ಸೊ ಅದಾದ ಬಳಿಕ ಅಷ್ಟೇನು ಬರಲಿಲ್ಲ ಕಾಂಟ್ರಿಬ್ಯೂಷನ್ನು, 10-15 ಹೊಡೆದ್ರು ಎಲ್ಲರೂ ಕೂಡ. ಸೊ ಬಾಲಿಂಗ್ ಕಡೆ ಬರೋದಾದರೆ ಚಂದನ್ ಕುಮಾರ್ ಅವರು 2 ಓವರ್ನಲ್ಲಿ 18 ರನ್ ನೀಡಿ 2 ವಿಕೆಟನ್ನು ಪಡಿತಾರೆ. ಅದನ್ನು ಬಿಟ್ಟರೆ ಗಣೇಶ್ ಅವರು 1 ವಿಕೆಟನ್ನು ಪಡಿತಾರೆ. ಸೊ ಲಾಸ್ಟ್ ಓವರ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತಾರೆ ಗಣೇಶ್ ಅವರು. ಫಸ್ಟ್ ಓವರ್ ಸಖತ್ತಾಗಿ ಬಿದ್ದಿತ್ತು ಗಣೇಶ್ ಅವ್ರದ್ದು. ಅದನ್ನು ಬಿಟ್ಟರೆ ಸುನಿಲ್ ರಾವ್ ಅವರು ಎಕನಾಮಿಕಲ್ ಬೌಲಿಂಗನ್ನು ಹಾಕ್ತಾರೆ ಅಂತ ಹೇಳ್ಬೋದು. 2 ಓವರ್ನಲ್ಲಿ ಕೇವಲ 10 ರನ್ನನ್ನು ಬೆಂಕಿ ಬೌಲಿಂಗ್ ಅಂತಲೇ ಹೇಳ್ಬೋದು ಸುನಿಲ್ ರಾವ್ ಅವರಿಂದ. ಸೊ ಇದನ್ನು ಬೆನ್ನತ್ತಿದ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಒಳ್ಳೆ ಆರಂಭ ಸಿಗ್ತಿತ್ತು. ಯಾಕಂದರೆ ರಾಜೀವ್ ಅವರು ಒಂದು ಬೌಂಡ್ರಿ ಹಾಗೂ ಒಂದು ಸಿಕ್ಸನ್ನು ಸಿಡಿಸಿದ್ರು. ಸೊ ಸಖತ್ತಾಗಿ ಆಡ್ತಿದ್ದವರು ಕಲಾಯಿ ಅವ್ರಿಗೆ ಔಟ್ ಆಗ್ತಾರೆ. ಸೊ ಒಂದು ಅರ್ಲಿ ಬ್ರೇಕ್ ಥ್ರೂ ಸಿಗತ್ತೆ ಚೆನ್ನೈ ರೈನೋಸ್ ಅವ್ರಿಗೂ ಕೂಡ. ಸೊ ಅದಾದ ಬಳಿಕ ಚಂದನ್ ಕುಮಾರ್ ಅವರು ಕೂಡ ಸ್ಟಾರ್ಟನ್ನು ಒಳ್ಳೆ ಮಾಡ್ತಾರೆ, 2 ಬೌಂಡ್ರಿಯನ್ನು ಹೊಡಿತಾರೆ ಚಂದನ್ ಕುಮಾರ್ ಅವರು. ಅದಾದ ಬಳಿಕ ಆದವ್ ಅವ್ರಿಗೆ ಅವರು ಔಟ್ ಆಗ್ತಾರೆ. ಒಂದು ಬ್ರಿಲಿಯಂಟ್ ಕ್ಯಾಚ್ ಬರುತ್ತೆ ಲಾಸ್ಟ್ ಫೀಲ್ಡರಿಂದ. ಸೊ ಅದಾದ ಬಳಿಕ ಕರಣ್ ಆರ್ಯನ್ ಮತ್ತು ಡಾರ್ಲಿಂಗ್ ಕೃಷ್ಣ ಅವರ ಮ್ಯಾಚ್ ಡಿಫೈನಿಂಗ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಕರಣ್ ಆರ್ಯನ್ ಬಂದಾಗಿನಿಂದನೇ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದ್ರು ಅಂತಲೇ ಹೇಳ್ಬೋದು. ಮೂರು ಸಿಕ್ಸರ್ ಹಾಗೆಯೇ 5 ಬೌಂಡ್ರಿ ಸಹಿತ 44 ಏನೋ ಹೊಡೆದ್ರು ಕರಣ್ ಆರ್ಯನ್ ಅವರು. ಸೊ ಅವರು ಕೂಡ ಭರತ್ ಅವ್ರಿಗೆ ಔಟ್ ಆಗ್ತಾರೆ. ಒಂದೊಳ್ಳೆ ಕ್ಯಾಚು ಲಾಂಗನಲ್ಲಿ ತಗೊಂಡ್ರು ಫೀಲ್ಡರು. ಸೊ ಇದರಿಂದ ಅವರು ಅನ್ಫಾರ್ಚುನೇಟ್ಲಿ ಔಟ್ ಆಗಬೇಕಾಗಿ ಬರುತ್ತೆ, ಇಲ್ಲಾಂದರೆ 50 ದಾಟಿರ್ತಿದ್ರು ಖಂಡಿತವಾಗ್ಲೂ. ಸೊ ಅದಾದ ಬಳಿಕ ಕರಣ್ ಆರ್ಯನ್ ಔಟ್ ಆದ ಬಳಿಕ ಡಾರ್ಲಿಂಗ್ ಕೃಷ್ಣ ಅವರು ತಮ್ಮ ಅಸ್ಲಿ ಆಟಕ್ಕೆ ಬರ್ತಾರೆ ಅಂತಲೇ ಹೇಳ್ಬೋದು. ಅವರು ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಕೊನೆ ತನಕನೂ ಇದ್ದು ಮ್ಯಾಚನ್ನು ಆಲ್ಮೋಸ್ಟ್ ಕರ್ನಾಟಕ ಕಡೆಗೆ ಫಸ್ಟ್ ಇನ್ನಿಂಗ್ಸ್ನಲ್ಲೇ ತರೋ ಥರ ಮಾಡಿದ್ರು ಅಂತಲೇ ಹೇಳ್ಬೋದು. 22 ಬಾಲ್ನಲ್ಲಿ 50 ರನ್ನನ್ನು ಹೊಡೆದ್ರು, 8 ಬೌಂಡ್ರಿ ಹಾಗೂ 1 ಸಿಕ್ಸನ್ನು ಹೊಡೆದಿದ್ರು. 142 ರನ್ಗಳ ಬೃಹತ್ ಮೊತ್ತವನ್ನು ಕರ್ನಾಟಕ ಬುಲ್ಡೋಜರ್ಸ್ ತಂಡ ಮೊದಲ ಇನ್ನಿಂಗ್ಸ್ನಲ್ಲೇ ಗಳಿಸ್ತು. ಸೊ ಆಲ್ಮೋಸ್ಟ್ 30+ ಲೀಡ್ ಇತ್ತು ಮೊದಲ ಇನ್ನಿಂಗ್ಸ್ನಲ್ಲೇ. ಸೊ 30+ ಲೀಡ್ ಇರೋದ್ರಿಂದ ಚೆನ್ನೈ ರೈನೋಸ್ಗೆ ಸ್ಟ್ರೈಟ್ ಅವೇ ಪ್ರೆಷರ್ ಇತ್ತು. ಸೊ ಅದನ್ನು ದಾಟ್ಕೊಂಡು ಲೀಡ್ ಮಾಡಬೇಕಾಗಿತ್ತು ಅವರು ಈ ಮ್ಯಾಚ್ ವಿನ್ ಆಗಬೇಕು ಅಂದರೆ. ಸೊ ಅದು ಆ ಪ್ರೆಷರ್ ಕಾಣಿಸ್ತು. ಯಾಕಂದರೆ ಶರಣ್ ಅವರು ಡಾರ್ಲಿಂಗ್ ಕೃಷ್ಣ ಅವ್ರಿಗೆ ಔಟ್ ಆಗ್ತಾರೆ ಮೊದಲ ಓವರ್ನಲ್ಲೇ ಇನ್ಫ್ಯಾಕ್ಟು. ಸೊ ಡಾರ್ಲಿಂಗ್ ಕೃಷ್ಣ ಅವರು ಸ್ಟ್ರೇಟ್ ಅವೇ ಬಾಲಿಂಗ್ ಕೂಡ ಬರ್ತಾರೆ, ಸಖತ್ತಾಗಿ ಫಿಟ್ನೆಸ್ಸನ್ನು ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ 10 ಓವರ್ ಸ್ಟ್ರೇಟ್ ಅವೇ ಆಡಿ ಫಸ್ಟ್ ಓವರೇ ಬಾಲಿಂಗ್ ಬಂದು ವಿಕೆಟ್ ಕೂಡ ತೆಗಿತಾರೆ ಡಾರ್ಲಿಂಗ್ ಕೃಷ್ಣ ಅವರು. ಸೊ ಅದಾದ ಬಳಿಕ ಅಜಯ್ ರೋಹನ್ ಅವರು ಚೆನ್ನಾಗಿ ಕಾಣ್ತಾ ಇದ್ರು. ಅವರನ್ನ ಸುನಿಲ್ ರಾವ್ ಅವರು ಔಟ್ ಮಾಡ್ತಾರೆ. ಸಖತ್ತಾಗಿರೋ ಪರ್ಫಾರ್ಮೆನ್ಸನ್ನು ಕೊಡ್ತಾರೆ ಸುನಿಲ್ ರಾವ್ 2 ಇನ್ನಿಂಗ್ಸ್ನಲ್ಲೂ ಬೌಲಿಂಗ್ನಲ್ಲಿ. ಇನ್ಫ್ಯಾಕ್ಟ್ ಫಸ್ಟ್ ಇನ್ನಿಂಗ್ಸು economical ಆಗಿ ಬೌಲಿಂಗ್ ಮಾಡಿದರೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 2 ವಿಕೆಟನ್ನು ಪಡೆದ್ರು. ಇನ್ನು ಪೃಥ್ವಿ ಅವರು ಸಖತ್ತಾಗಿರೋ ಹಿಟ್ಟಿಂಗನ್ನು ಮಾಡಿದ್ರು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ. ಸೊ ಸ್ವಲ್ಪ ಲೀಡ್ ಆಗೋದಕ್ಕೆ ಕಾರಣ ಇವರ ಇನ್ನಿಂಗ್ಸೇ ಅಂತಲೇ ಹೇಳ್ಬೋದು. 14 ಬಾಲ್ನಲ್ಲಿ 30 ರನ್ನನ್ನು ಹೊಡೆದಿದ್ರು, 2 ಬೌಂಡ್ರಿ ಹಾಗೂ 3 ಸಿಕ್ಸರ್ಗಳನ್ನು ಸಿಡಿಸಿದ್ರು. ಅದ್ಭುತವಾದ ಇನ್ನಿಂಗ್ಸ್ ಆಗಿತ್ತು ಪೃಥ್ವಿ ಅವ್ರದ್ದು. ಸೊ ಅವರನ್ನು ಗಣೇಶ್ ಅವರು ಔಟ್ ಮಾಡ್ತಾರೆ. ಸೊ ಗಣೇಶ್ ಅವರು ಕೂಡ 1 ವಿಕೆಟನ್ನು ಪಡಿತಾರೆ. ಹಾಗೆಯೇ ರಾಜೀವ್ ಅವರು ಕೂಡ 1 ವಿಕೆಟನ್ನು ಪಡಿತಾರೆ. ಸಖತ್ತಾಗಿರೋ ಬೌಲಿಂಗ್ ಅಂದರೆ ಸುನಿಲ್ ರಾವ್ ಅವ್ರದ್ದು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ 2 ಓವರ್ನಲ್ಲಿ ಕೇವಲ 11 ರನ್ ನೀಡಿ 2 ವಿಕೆಟನ್ನು ಪಡಿತಾರೆ. ಫಸ್ಟ್ ಇನ್ನಿಂಗ್ಸ್ ಕೂಡ ಎಕನಾಮಿಕಲ್ ಆಗಿ ಬಾಲ್ ಮಾಡಿದರು. ಡಾರ್ಲಿಂಗ್ ಕೃಷ್ಣ ಕೂಡ ಇನ್ಫ್ಯಾಕ್ಟ್ ಆಗಿ ಸಖತ್ತಾಗಿಯೇ ಮಾಡಿದ್ರು. 2 ಓವರ್ 19 ನೀಡಿ 1 ವಿಕೆಟನ್ನು ಪಡೆದ್ರು. ಇನ್ಫ್ಯಾಕ್ಟ್ ಒಂದೆರಡು ಕ್ಯಾಚ್ ಡ್ರಾಪ್ ಕೂಡ ಬಂತು. ಸೊ ಇಲ್ಲಾಂದರೆ ಸಖತ್ತಾಗಿರೋ ಬಾಲಿಂಗ್ ಇತ್ತು ಡಾರ್ಲಿಂಗ್ ಕೃಷ್ಣ ಅವ್ರದ್ದು. ಸೊ ಕರ್ನಾಟಕಕ್ಕೆ 70 ರನ್ಗಳ ಟಾರ್ಗೆಟ್ ಬರುತ್ತೆ. ಸೊ ಸಿಂಪಲ್ ಆಗಿರೋ ಟಾರ್ಗೆಟು 60 ಬಾಲ್ನಲ್ಲಿ 70 ರನ್ ಬೇಕಿರುತ್ತೆ. ಆದರೆ ಸ್ಟಾರ್ಟಿಂಗ್ನಲ್ಲೇ ಆಘಾತ ಆಗುತ್ತೆ. ಯಾಕಂದರೆ ಕಾರ್ತಿಕ್ ಅವರು ಮೊದಲ ಬಾಲ್ನಲ್ಲೇ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಮ್ಯಾಚ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗೋ ಥರ ಕಾಣ್ತು. ಸೊ ಅದಾದ ಬಳಿಕ ಕಿಚ್ಚ ಸುದೀಪ್ ಅವರು ಬರ್ತಾರೆ. ಕಿಚ್ಚ ಸುದೀಪ್ ಅವರು ಸ್ವಲ್ಪ ಸ್ಲೋನೇ ಆಡಿದ್ರು ಅಂತಲೇ ಹೇಳ್ಬೋದು. ಸೊ 10 ಬಾಲ್ನಲ್ಲಿ 3 ರನ್ನನ್ನು ಹೊಡೆದ್ರು ಅಷ್ಟೇ ಅವರು. ಸೊ ಅದಾದ ಬಳಿಕ ಅವರು ಶರಣ್ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಸೊ ಅದಾದ ಬಳಿಕ ಡಾರ್ಲಿಂಗ್ ಕೃಷ್ಣ ಮತ್ತು ಇನ್ಫ್ಯಾಕ್ಟ್ ಕರಣ್ ಆರ್ಯನ್ ಸ್ವಲ್ಪ ಹಿಟ್ ಮಾಡೇ ಹೋಗಿದ್ರು ಸ್ಟಾರ್ಟಿಂಗ್ನಲ್ಲಿ. 8 ಬಾಲ್ನಲ್ಲಿ 18 ರನ್ನನ್ನು ಹೊಡೆದು ಆಲ್ಮೋಸ್ಟ್ 25-30 ರನ್ಸ್ ಸ್ಕೋರ್ ಮಾಡೇನೆ ಹೋಗಿದ್ರು ಕರ್ನಾಟಕ ಬುಲ್ಡೋಜರ್ಸ್ ಅವ್ರದ್ದು. ಅದಾದ ಬಳಿಕ ಸುದೀಪ್ ಅವರು ಔಟಾದ ಬಳಿಕ ಡಾರ್ಲಿಂಗ್ ಕೃಷ್ಣ ಮತ್ತು ರಾಜೀವ್ ಅವರು ಮ್ಯಾಚ್ ಮುಗಿಸುವ ಜವಾಬ್ದಾರಿಯನ್ನು ತಗೊಳ್ತಾರೆ. ಸೊ ಸಿಂಪಲ್ ಆಗಿಯೇ ಮ್ಯಾಚನ್ನು ಮುಗಿಸ್ತಾರೆ ಅಂತಲೇ ಹೇಳ್ಬೋದು. ಸ್ವಲ್ಪ ನೋಡ್ಕೊಂಡು ಆಡಿದ್ರು. ಸೊ ರನ್ ಬಾಲ್ ಬಂದ ಮೇಲೆ ಹಿಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ರಾಜೀವ್ ಅವರು 3 ಬೌಂಡ್ರಿಯೊಂದಿಗೆ 17 ರನ್ನನ್ನು ಹೊಡೆದರೆ, ಡಾರ್ಲಿಂಗ್ ಕೃಷ್ಣ ಅವರು ಈ ಇನ್ನಿಂಗ್ಸ್ ಕೂಡ not out ಆಗಿ 22ರಲ್ಲಿ ಬ್ಯಾಟ್ ಮಾಡ್ತಾರೆ. ಕೊನೆಗೆ ಲಾಸ್ಟ್ ಫಿನಿಶಿಂಗ್ ಸಿಕ್ಸ್ ಕೂಡ ಹೊಡಿತಾರೆ ಡಾರ್ಲಿಂಗ್ ಕೃಷ್ಣ ಅವರೇ. 13 ಬಾಲ್ನಲ್ಲಿ 22 ರನ್ನನ್ನು ಗಳಿಸ್ತಾರೆ, ಒಂದು ಬೌಂಡ್ರಿ ಹಾಗೂ ಎರಡು ಸಿಕ್ಸ್ ಸಹಿತ. ಸೊ ಬೌಲಿಂಗ್ನಲ್ಲಿ ಅವ್ರದ್ದು ಆದವ್ ಅವರು ಎರಡು ವಿಕೆಟನ್ನು ಪಡೆದು ಎಕನಾಮಿಕಲ್ ಸ್ಪೆಲ್ಲನ್ನು ಹಾಕ್ತಾರೆ. ಸೊ ಶರಣ್ ಅವರು ಕೂಡ 2 ಓವರ್ನಲ್ಲಿ ಕೇವಲ 13 ರನ್ ನೀಡಿ ಒಂದು ವಿಕೆಟನ್ನು ಪಡೀತಾರೆ. ಸೊ ಈ ಬೌಲಿಂಗ್ ಇವರಿಬ್ಬರದ್ದು ವಿನ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಇವರಿಗೆ, ಯಾಕಂದರೆ ಉಳಿದ ಬೌಲರ್ಸ್ಗಳು ದುಬಾರಿ ಆಗ್ತಾರೆ. ಇದರೊಂದಿಗೆ ಕರ್ನಾಟಕ ಬುಲ್ಡೋಜರ್ಸ್ 7 ವಿಕೆಟ್ಗಳ ಭರ್ಜರಿ ಜಯವನ್ನು ಸಾಧಿಸ್ತಾರೆ. ಇನ್ನು ಕೂಡ 3.1 ಓವರ್ ಬಾಕಿ ಇರುವಾಗಲೇ ಪಂದ್ಯವನ್ನು ಮುಗಿಸಿ ವಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಒಂದು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬರುತ್ತೆ ಕರ್ನಾಟಕ ಬುಲ್ಡೋಜರ್ಸ್ನಿಂದ. ಸೊ ಫೀಲ್ಡಿಂಗ್ನಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಬಂದರೆ ಚೆನ್ನಾಗಿರುತ್ತೆ ಖಂಡಿತವಾಗ್ಲೂ ಅಪ್ಕಮಿಂಗ್ ಪಂದ್ಯಗಳಿಗೆ. ಯಾಕಂದರೆ ತುಂಬಾ ಕ್ಯಾಚಸ್ಗಳು ಇವತ್ತು ಡ್ರಾಪ್ ಆಯಿತು ಇನ್ಫ್ಯಾಕ್ಟು. ಸೊ ಅದನ್ನು ಅವಾಯ್ಡ್ ಮಾಡ್ಬೋದು. ಸೊ ಅದೊಂದು ಡ್ರಾಬ್ಯಾಕ್ ಈ ಮ್ಯಾಚ್ನಲ್ಲಿ. ಮತ್ತೆಲ್ಲ ಸಖತ್ತಾಗಿ ಬಂತು ಅಂತಲೇ ಹೇಳ್ಬೋದು. ಡಾರ್ಲಿಂಗ್ ಕೃಷ್ಣ ಅವರ ಸಬ್ಲೈಮ್ ಫಾರ್ಮ್ ಮುಂದುವರಿತಾನೆ ಇದೆ ಖಂಡಿತವಾಗ್ಲೂ. ಮೊದಲ ಮ್ಯಾಚ್ನಲ್ಲೂ ಕೂಡ ಅವರೇ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ರು. ಈ ಮ್ಯಾಚ್ನಲ್ಲೂ ಕೂಡ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡಿದ್ರು. ಇನ್ಫ್ಯಾಕ್ಟ್ ಕರಣ್ ಆರ್ಯನ್ ಅವರು ನಮ್ಮ ಇಂಪ್ಯಾಕ್ಟ್ ಪ್ಲೇಯರ್ ಥರ ಅಂತಲೇ ಹೇಳ್ಬೋದು. ಸಖತ್ತಾಗಿ ಇಂಪ್ಯಾಕ್ಟ್ ಮಾಡ್ತಾರೆ ಮ್ಯಾಚ್ನಲ್ಲಿ. ಸೊ ಈ ಮ್ಯಾಚು ಕೂಡ ಒಂದು ಗೇರ್ ಚೇಂಜ್ ಮಾಡಿದ್ದು ಅವರೇ ಫಸ್ಟ್ ಇನ್ನಿಂಗ್ಸ್ನಲ್ಲಿ. ಅದರಿಂದನೇ ಸ್ವಲ್ಪ ಮ್ಯಾಚ್ನಲ್ಲಿ ಶಿಫ್ಟ್ ಸಿಕ್ತು ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ. ಸೊ ಇದರೊಂದಿಗೆ ಲೀಡ್ ಬರುವಂತೆ ಆಯಿತು. ಮೊದಲ ಇನ್ನಿಂಗ್ಸ್ ಲೀಡ್ನಿಂದ ಆಲ್ಮೋಸ್ಟ್ ಮ್ಯಾಚ್ ಗೆದ್ದಂತೆಯೇ ಆಗಿತ್ತು. ಸೊ ಆ ಥರ ಪ್ರೆಷರ್ ಹಾಕಿದ್ರು ಕರ್ನಾಟಕ ಬುಲ್ಡೋಜರ್ಸ್ ತಂಡ ಚೆನ್ನೈ ರೈನೋಸ್ ವಿರುದ್ಧ. ಸೊ ಈ ವಿನ್ ಅಂತೂ ತುಂಬಾ ಖುಷಿ ಕೊಟ್ಟಿರುತ್ತೆ, ಯಾಕಂದರೆ ಕರ್ನಾಟಕ ಮತ್ತು ಚೆನ್ನೈ ಅಂದರೆ ಯಾವಾಗಲೂ ಒಂದು ಇಂಟೆನ್ಸ್ ರೈವಲ್ರಿನೇ ಇರುತ್ತೆ. ಸೊ ಇವತ್ತು ಕರ್ನಾಟಕ ಬುಲ್ಡೋಜರ್ಸ್ ಈ ರೈವಲ್ರಿಯಲ್ಲಿ ಗೆದ್ದಿದೆ. ಸೊ ತುಂಬಾ ಖುಷಿ ಆಗ್ತಾಯಿದೆ ಇವತ್ತಿನ ಮ್ಯಾಚ್ ನೋಡಿ. ಸೊ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಬಂತು ಕರ್ನಾಟಕ ಬುಲ್ಡೋಜರ್ಸ್ ತಂಡದಿಂದ. ಸೊ ಈ ಮ್ಯಾಚ್ನ ಕುರಿತು ತಮಗೇನು ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.